ಚೀಟಿಂಗ್ ಕೇಸ್ ಬರುತ್ತೆ. ಇದನ್ನ ನಾನೇನಾದ್ರು ನಿಮ್ ಮೇಲೆ ಹಾಕ್ತೆ ಅಂತಂದ್ರೆ 3 ವರ್ಷ ಮಿನಿಮಮ್, 2ರಿಂದ 3 ವರ್ಷ ಹೋಗಿ ಕುತ್ಕೊಂತೀರಾ. ಏನು ಕಾನೂನೇನು ನಮ್ಮಪ್ಪನ ಮನೆದ ಇಲ್ಲ ನಿಮ್ಮಪ್ಪನ ಮನೆದ ಅಲ್ಲ ಅಲ್ವಾ? ಅದನ್ನ ಬೇರೆ ತರ ಮಿಸ್ಯೂಸ್ ಮಾಡ್ಕೊಂತಾರೆ ಅವರು. ಸರ್ಟಿಫಿಕೇಟ್ಗಳು ಕೊಡಲ್ಲ ಗೊತ್ತಾ? ಡೆತ್ ಸರ್ಟಿಫಿಕೇಟ್ ಕೊಡ್ದಿರ ಆಟ ಆಡಿಸ್ತಾರೆ ಗೊತ್ತಾ? ಆ ನೋವಲ್ಲಿ ಇರೋವಾಗ ಹೆಂಗ್ ಎನ್ಕ್ಯಾಶ್ ಮಾಡ್ಕೋತಾರೆ ಅಂತಂದ್ರೆ, ಮೊದ್ಲನೇದು ನಿಮ್ ಗಂಡದಿರು ಇಲ್ಲ ನಿಮ್ ಹೆಂಡತಿದಿರು ನಾಳೆ ಸತ್ತೋಗ್ತಾರಲ್ಲ, ಪೇಪರ್ ಕಟ್ಟಿಂಗ್ ನಾನು ಕಳಿಸ್ತೀನಿ. ಪೇಪರ್ ಕಟ್ಟಿಂಗ್ ಯಾವಳ್ ಕಳ್ಸಿದಾಳೋ ಹಿಂಗ್ ಕುತ್ಕೊಳಕ್ ಹೋಗ್ಬೇಡಿ, ಎಲ್ರೂನು ಗೇಮ್ ಆಡ್ತಾರೆ. ಇಷ್ಟು ಮಾತ್ರ ನಾನು ಹೇಳ್ಬೇಕಿತ್ತು, ಹೇಳಿದೀನಿ. ಬಂದ್ ಕಿತ್ಕೊಂಡ್ ಹೋಗ್ರಿ, ಎಲ್ಲ ಪಾರ್ಥೇನಿಯಮ್ಮು ಎಲ್ಲ ಇದೆ ಅಷ್ಟೇ ನಿಮಗೆ ಲಾಸ್ಟ್ ಅಲ್ಲಿ ಸಿಗೋದು. ಗೊತ್ತಿಲ್ದಂಗೆ ಇಷ್ಟೆಲ್ಲ ಆಟಗಳು ಆಡ್ತಾ ಇದ್ದೀರಾ ವಾಟ್ಸಪ್ ಅಲ್ಲಿ, ಅದು ಇದು ಎಲ್ಲ ಕಳಿಸ್ಕೊಂಡು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂದು ತುಂಬಾ ಸೆನ್ಸಿಬಲ್ ವಿಷಯ ಇವತ್ತು ಚೂಸ್ ಮಾಡಿರೋದು ನಾನು. ಯಾಕೆ ಅಂತಂದ್ರೆ ನಾನ್ ಕೆಲವೊಂದಷ್ಟು ಫೇಸ್ ಮಾಡಿದ್ದೀನಿ. ಆ್ಯಂಡ್ ನಾನು ಈ ವಿಷಯವಾಗಿ ಒಬ್ರು ಲಾಯರ್ನ ಕನ್ಸಲ್ಟ್ ಮಾಡಿ ತಿಳ್ಕೊಂಡು ಡಿಸ್ಕಸ್ ಮಾಡಿ ಈ ವಿಷಯನ ನಾನು ಇವತ್ತು ಮಾತಾಡ್ತಾ ಇರೋವಂಥದ್ದು. ತುಂಬಾ ಜನ ಇದನ್ನ ಫೇಸ್ ಮಾಡಿದ್ದಾರೆ, ಯಾರು ಕೂಡ ಎಲ್ಲೂ ಬಾಯಿ ಬಿಡಲ್ಲ ಅಥವಾ ಅವರೇ ಒಳೊಳಗಡೆ ಅನುಭವಿಸ್ಕೊಂತಾರೆ. ಬಟ್ ಇವತ್ತು ಇದನ್ನ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರಿಗಾದ್ರೂ ಅನುಭವ ಆಗಿದ್ರೆ ಇಲ್ಲ ಅನುಭವ ಆಗ್ತಿದೆ ಅಂತಂದ್ರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಯಾರನ್ನೂ ಸಹ ಅಮಾಯಕರು ತರ ಇರಕ್ ಹೋಗಬೇಡಿ ಎಲ್ಲಾ ಟೈಮಲ್ಲೂನು. ತುಂಬಾ ಜನ ಇರ್ತಾರೆ ಪಾಪ, ಅವ್ರಿಗೆ ಏನಂದ್ರೆ ಏನೂ ಗೊತ್ತಿರಲ್ಲ. ಸೊ ನನಗ್ ಆಗಿರೋ ಅನುಭವಗಳು ಅಂಡ್ ತುಂಬಾ ಜನ ನನಗೆ DM message ಮಾಡಿರೋ ಒಂದು ಆಧಾರದ ಮೇಲೆ ಇವತ್ತು ಒಂದು ರಿಯಾಲಿಟಿ ಆಫ್ಟರ್ ಒಬ್ರು ಡೆತ್ ಆದ್ರು ಅಂದಮೇಲೆ ಏನೇನೆಲ್ಲ ರಿಯಾಲಿಟಿಗಳು ಅವರ ಒಂದು ಮನೆಯವರು ಫೇಸ್ ಮಾಡ್ತಾರೆ, ಆ ಒಂದು ವ್ಯಕ್ತಿ ಫೇಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಆಯ್ತಾ? ಏನಪ್ಪಾ ಅಂದ್ರೆ ತುಂಬಾ ಪೀಠಿಗೆ ಹಾಕೋದಕ್ಕೆ ಹೋಗಲ್ಲ ನಾನು. ಒಂದು ಫ್ಯಾಮಿಲಿ ಅಂತ ಅಂದ್ಮೇಲೆ ಅಪ್ಪ ಅಮ್ಮ ಮಕ್ಕಳು ಅಜ್ಜಿ ತಾತ ಆಂಟಿ ಅಂಕಲ್ ಚಿಕ್ಕಪ್ಪ ಚಿಕ್ಕಮ್ಮ ತುಂಬಾ ಬರ್ತಾರೆ ಅಲ್ವಾ? ಸೊ ಹಿಂಗಿರೋವಾಗ ಏನಾಗೋಗುತ್ತೆ, ನಾವ್ ಯಾರೇ ಒಬ್ರು ಪರ್ಸನ್ನ ಕಳ್ಕೊತೀವಿ ಅಂದ್ರೂ ಅಪ್ಪ ಅಮ್ಮ ಗಂಡ ಹೆಂಡತಿ ಮಕ್ಳು, ಸಪೋಸ್ ಹೆಂಡತಿ ಅಥವಾ ಗಂಡ ಈ ರೀತಿ ಏನಾದ್ರು ಮೀನ್ಸ್ ಡೆತ್ ಆಯ್ತು ಅಂತ ಅಂದಾಗ ಎಲ್ಲಿಂದ ನಮ್ಮನ್ನ ಜನ ಯಾಮಾರಿಸ್ತಾರೆ ಅಂತಂದ್ರೆ, ನಮ್ಗೆ ಹೊರ್ಗಡೆಯಿಂದ ಬಂದು ಜನ ಯಾಮಾರ್ಸೋದ್ ಬೇಡ, ನಾವ್ ಯಾಮಾರ್ತೀವಿ ಮೋಸ ಹೋಗ್ತೀವಿ ಅನ್ನೋವಾಗ ಒಳಗಡೆ ಇರೋರೆ, ಫ್ಯಾಮಿಲಿ ಒಳಗಡೆ ಇರೋರೇನೆ ನಮ್ನ ತುಂಬಾ ಚೆನ್ನಾಗ್ ಆಟ ಆಡಿಸ್ತಾರೆ, ತುಂಬಾ ಚೆನ್ನಾಗ್ ಗೇಮ್ ಪ್ಲಾನ್ ಮಾಡ್ತಾರೆ, ಯಾಮಾರಿಸ್ತಾರೆ, ಟೋಪಿನೂ ಹಾಕ್ತಾರೆ, ನಾಮನೂ ಹಾಕ್ತಾರೆ, ಎಲ್ಲನೂ ಹಾಕ್ತಾರೆ. ಎಲ್ಲಿವರೆಗೂ ಗೊತ್ತಾ? ನಾವು ಹುಷಾರಾಗಿಲ್ಲ ಅಂತ ಗೊತ್ತಾಯ್ತು, ನಾವು ಅದೇ ಒಂದು ನೋವಲ್ಲಿ ಇದೀವಿ ಅಂತ ಅಡ್ವಾಂಟೇಜ್ ತಗೋತಾರೆ ನೋಡಿ.
ಇವಾಗ ಯಾಮಾರ್ಸಕ್ಕೆ ತುಂಬಾ ಓದ್ಕೊಂಡಿರ್ಬೇಕು, ಡಬಲ್ ತ್ರಿಬಲ್ ಡಿಗ್ರಿ ಮಾಡಿರ್ಬೇಕು ಅಂತ ಏನಿಲ್ಲ. ಓದಿಲ್ದೇ ಇರೋರು ಓದಿರೋರ್ನ ತುಂಬಾ ಚೆನ್ನಾಗಿ ಆಟ ಆಡಿಸ್ತಾರೆ. ಇವಾಗಿನ ಜನ್ರೇಷನ್ ನಡೀತಾ ಇರೋದೇ ಹಂಗೆ, ಕೆಲವೊಂದಷ್ಟು ವಿಚಾರಗಳಲ್ಲಿ ಹೇಳ್ತಾ ಇರೋದು. ಸೊ ದಡ್ಡರಾಗಿರಕ್ ಹೋಗ್ಬೇಡಿ ಯಾರೂನು, ದಯವಿಟ್ಟು, ಅಲ್ವಾ? ಹೆಂಗಪ್ಪ ಅಂತಂದ್ರೆ, ಇವಾಗ ಫಸ್ಟು ಮೊದಲನೇ ಪಾಯಿಂಟು, ಇವಾಗ ಒಬ್ರು ಪರ್ಸನ್ ಏನೋ ಡೆತ್ ಆಯ್ತು ಅಲ್ವಾ, ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಒಬ್ರು ಆ ನೋವಲ್ಲೇ ಇರ್ತಾರೆ, ಹೆಂಡತಿ ಮಕ್ಳು ಗಂಡ ಯಾರೇ ಆಗಿರ್ಬೋದು, ಆ ನೋವಲ್ಲಿ ಇರೋವಾಗ ಹೆಂಗ್ ಎನ್ಕ್ಯಾಶ್ ಮಾಡ್ಕೋತಾರೆ ಅಂತಂದ್ರೆ, ಮೊದಲನೇದು ಮೊಬೈಲ್ ಕೊಡಲ್ಲ. ಫಸ್ಟ್ ಥಿಂಗ್, ನಾನು ಇವಾಗ ಏನೇನೆಲ್ಲ ಮಾತಾಡ್ತಿದ್ದೀನಿ, this purely comes under the circumstances of law and order, ಓಕೆನಾ? ನಾನು ಇವಾಗ ಏನೇ ಮಾತಾಡ್ತಾ ಇದ್ರು ಇದೆಲ್ಲ ಪ್ರತಿಯೊಂದು ವಿಚಾರಗಳೂ ಲಾ, ಆಯ್ತಾ? ಲಾ ಮುಖಾಂತರವಾಗೇನೆ ಬರುತ್ತೆ, ಆಯ್ತಾ? ಮೊಬೈಲ್ ವಿಷಯಕ್ಕೆ ಬರೋದಾದ್ರೆ ಗಂಡ ಅಥವಾ ಹೆಂಡತಿ ಮಕ್ಕಳು ಹಿಂಗೆ ಹಿಂಗೆ ಬರುತ್ತೆ ಅಲ್ವಾ ಸಂಬಂಧಗಳು. ಸೊ ಏನ್ ಮಾಡ್ಬಿಡ್ತಾರೆ, ಗಂಡನ್ ಫೋನ್ ಹೆಂಡತಿಗ್ ಕೊಡಕ್ಕೆ, ಹೆಂಡತಿ ಫೋನ್ ಗಂಡನ್ ಕೊಡಕ್ಕೆನೆ ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಆಟ ಆಡಿಸ್ತಾರೆ. ಇವ್ರಿಗೆ ಏನಕ್ಕೆ ಫೋನ್ಗಳು? ಆ ಫೋನಲ್ಲಿ ವೈಯಕ್ತಿಕವಾಗಿರೋ ಡಾಕ್ಯುಮೆಂಟ್ಸ್, ಆ ಪರ್ಸನಲ್ ಫೋಟೋಸ್, ಏನೇನೋ ವಾಟ್ಸಪ್ ಮೆಸೇಜಸ್, ಈ ತರ ಪ್ರತಿ ಒಂದೂನು ಆ ಫೋನ್ ಅನ್ನೋದೇನಿರುತ್ತೆ, ಇವಾಗ ನಂದೇ ಆ ಫೋನ್ ಏನಿರುತ್ತೆ, ಇವಾಗ ನಾನ್ ಫೋನ್ ಇಟ್ಕೊಂಡಿದೀನಿ ಇಲ್ಲ ನೀವ್ ಇಟ್ಕೊಂಡಿದ್ದೀರಾ ಅಂದ್ರೆ ತುಂಬಾನೇ ಪರ್ಸನಲ್. ಫೋನ್ ಅಂದ್ರೇ ಒಂದು ಪರ್ಸನಲ್ ಥಿಂಗು. ಆ ಫೋನ್ ಕೊಡೋದಕ್ಕೆ ಏನಕ್ಕೆ ಅಷ್ಟೊಂದು ಆಟ ಆಡಿಸ್ತಾರೆ ಅಂತ ನನಗೆ ಅರ್ಥ ಆಗಲ್ಲ. ಅವ್ರಿಗೆ ನಿಜಕ್ಕೂ ಒಂದು ಸೆಲ್ಫ್ ರೆಸ್ಪೆಕ್ಟ್, ಮಾನ ಮರ್ಯಾದೆ ಅಂತ ಇದ್ರೆ, ಆ ಒಂದು ಪರ್ಟಿಕ್ಯುಲರ್ ವ್ಯಕ್ತಿ ಅಥವಾ ಗಂಡ ಏನಾದ್ರು ಹೋಗಿದ್ರೆ ಆ ಹೆಂಡತಿಗೆ ತಲುಪಿಸ್ತಾರೆ, ಕರೆಕ್ಟಾ? ಫಸ್ಟ್ ಪಾಯಿಂಟು ಫೋನಿಂದ ಸ್ಟಾರ್ಟ್ ಮಾಡ್ತಾರೆ ಯಾಮಾರ್ಸಕ್ಕೆ. ಅದ್ರಲ್ಲೆಲ್ಲ ಸರ್ಚ್ ಮಾಡೋದು ಇವೆಲ್ಲ ಏನಕ್ಕೆ ಬೇಕು? ಕೆಲವ್ರಿಗೆ ತುಂಬಾ ಜನ ಮಾಡಿದ್ದಾರೆ ಈ ತರ ಅಲ್ವಾ, ಅವ್ರಿಗೆ ಇವ್ರಿಗೆ ಅಂತಲ್ಲ, ತುಂಬಾ ಜನಕ್ಕೆ ಈ ತರ ಅನುಭವಗಳಾಗಿದೆ. ಕಮೆಂಟ್ ಮಾಡಿ ಬೇಕಿದ್ರೆ ಹೆಂಗೆಲ್ಲ ಮಾಡ್ತಾರೆ. ಫಸ್ಟು ಹುಷಾರಾಗ್ಬೇಕಾಗಿರೋದು ಫೋನಿಂದ, ಆಯ್ತಾ? ನಿಮ್ಮ ಒಂದು ವೈಯಕ್ತಿಕ ಅವು ಬೇರೆಯವರು ನೋಡೋದಿಕ್ಕೆ ಬಿಡಬೇಡಿ. ಕೇಳಿದ್ರು ಕೊಡಲ್ಲ, ಕೆಲವೊಂದು ಟೈಮ್ಗಳಲ್ಲಿ ಕೇಳಿದ್ರು ಕೊಡಲ್ಲ, ಯಾಕಂದ್ರೆ ಮೊದ್ಲೇ ದುಃಖದಲ್ಲಿ ಇರ್ತಾರೆ, ಯಾಮರ್ಸ್ಬಿಡೋಣ ಬಿಡು ಅನ್ಕೋತಾ ಇರ್ತಾರೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೆಕೆಂಡ್ ಥಿಂಗು ಬಂದು ಫೋನಲ್ಲೇ ಇರೋಂತಹ ಫೋನ್ ಪೇ, ಗೂಗಲ್ ಪೇ ಏನೇ ಆಗಿರ್ಬೋದು, ಬ್ಯಾಂಕ್ ಡೀಟೇಲ್ಸ್ ಏನೇ ಆಗಿರ್ಬೋದು, ಇದು ಒಬ್ಬ ಪರ್ಸನ್ ಹೋದ್ಮೇಲೆ ಯಾರೂ ಕೂಡ ಯೂಸ್ ಮಾಡ್ಕೂಡ್ದು. ಬ್ಯಾಂಕಿಗೆ ಹೋಗಿ ಇನ್ಫಾರ್ಮ್ ಮಾಡಿ, ಯಾರು ನಾಮಿನಿ ಇರ್ತಾರೆ, ಇಲ್ಲ ಯಾರ್ ಹೆಂಡತಿ ಮಕ್ಳು ಯಾರು ಇರ್ತಾರೆ, ಗಂಡ ಯಾರು ಇರ್ತಾರೆ, ಹೋಗಿ ಇನ್ಫಾರ್ಮ್ ಮಾಡಾದ್ಮೇಲೆ ಅವ್ರು ಅದನ್ನ ಅದ್ರಲ್ಲಿ ಏನಾದ್ರೂ ದುಡ್ಡಿದ್ರೆ, ಇಲ್ಲ ಸಪೋಸ್ ಏನಾದ್ರೂ ಇನ್ಶೂರೆನ್ಸ್ ಆ ಥರ ಏನಾದ್ರು ಕ್ಲೇಮ್ ಆಗಂಗಿದ್ರೆ ಎಲ್ಲ ಮಾಡಿ ಕೊಟ್ಟು ಪ್ರೊಸೀಜರ್ ಏನಿದೆ ಆ ರೀತಿ ಫಾಲೋ ಮಾಡಿ ಬ್ಯಾಂಕ್ನ ಕ್ಲೋಸ್ ಮಾಡ್ತಾರೆ, ಬ್ಯಾಂಕ್ ಅಕೌಂಟ್ನ ಕ್ಲೋಸ್ ಮಾಡ್ತಾರೆ, ಆಯ್ತಾ? ಇದ್ರಲ್ಲೂ ಫ್ರಾಡ್ ಮಾಡೋರು ಇರ್ತಾರೆ. ಸೊ ಇದಕ್ಕೂ ಒಂದು ಲಾ ಇದೆ, ಅವ್ರನ್ನ ಫ್ರಾಡ್ ಚೀಟಿಂಗ್ ಅಂತ ಹೇಳ್ಬಿಟ್ಟು ಒಳಗಡೆ ಹಾಕ್ಬೋದು. ಇದಕ್ಕೆ ಲಾ ಇದೆ ಆಕ್ಚುಲಿ, ಅದೊಂದು ಸೆಕ್ಷನ್ ಇದೆ ಅದಕ್ಕೆ. ಸೊ ಇದು ಒಂಥರ ಅವಾಂತರ ಮಾಡ್ತಾರೆ, ಆಯ್ತಾ? ನೆಕ್ಸ್ಟ್ ಮೂರನೇದು ಬಂತು ಅಂತಂದ್ರೆ ಡೆತ್ ಸರ್ಟಿಫಿಕೇಟ್. ಅದನ್ನ ಇಟ್ಕೊಂಡು ಆಟ ಆಡ್ತಾರೆ ಗೊತ್ತಾ? ಹೆಂಗೆ ಗೊತ್ತಾ? ಅವರ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೆ ಕೊಡಲ್ಲ ಅದನ್ನ. ಯಾಕೆ ಕೊಡ್ಬೇಕು? ಅಲ್ಲ, ಇವಾಗ ಅದು ಅದ್ರಲ್ಲಿ ಈ ನಂಬರ್ ಬರುತ್ತಲ್ಲ, ಅದನ್ನ ತಗೊಂಡು 50 ಅಲ್ಲ 100 ಕಾಪಿ ಬೇಕಾದ್ರೂ ಮಾಡ್ಕೋಬಹುದು, ಕೊಟ್ರಲ್ವಾ ಮಾಡ್ಕೊಳಕ್ಕೆ. ಅದನ್ನ ಹಿಡ್ಕೊಂಡು ಇನ್ನೊಂಥರ ಆಟಗಳಾಡಕ್ಕೆ ಇವರು ಅದನ್ನ ಬಳಸ್ಕೊಂತಾರೆ. ಸೊ ನಿಮ್ದು ಏನಿದೆ ಆ ಒಂದು ಸರ್ಟಿಫಿಕೇಟ್ಸ್ನ ಅದನ್ನ ನೀವು ವೈಯಕ್ತಿಕವಾಗಿ ನೀವೇ ಕಲೆಕ್ಟ್ ಮಾಡ್ಬೇಕು, ಬೇರೆಯವ್ರ ಅಧೀನಕ್ಕೆ ಅದನ್ನ ಬಿಡಬೇಡಿ. ಅದನ್ನ ಒಂದ್ ಹಿಡ್ಕೊಂಡು ಏನೇನೆಲ್ಲ ಆಟಗಳಾಡ್ಬೋದು ಗೊತ್ತಾ? ಮನೆಯವರೇನೆ, ಬೇರೆ ಯಾರು ಅಲ್ಲ, ಬೇರೆಯವ್ರು ಬರಲ್ಲ, ಪಕ್ಕದ ಮನೆಯವ್ರು ಬರಲ್ಲ, ಇಲ್ಲ ಫ್ರೆಂಡ್ಸ್ ಬರಲ್ಲ ಅದನ್ನ ಇಟ್ಕೊಂಡು ಆಟ ಆಡಕ್ಕೆ. ಇವಾಗ ಸಪೋಸ್ ಏನಾದ್ರು ಇವಾಗ ಅಪ್ಪ ಅಮ್ಮ ಹೋಗಿರ್ತಾರೆ ಅಂತ ಅನ್ಕೊಳ್ಳಿ, ಮಕ್ಳಿಗೇನೆ ಅದನ್ನ ಕೊಡಲ್ಲ, ಸರ್ಟಿಫಿಕೇಟೇ ಕೊಡಲ್ಲ. ಆ ರೀತಿ ಆಟ ಆಡ್ತಾರೆ ಈ ರಿಲೇಷನ್ಸ್ ಅಲ್ಲಿರೋರು. ಅದನ್ನ ಹುಷಾರಾಗಿ ನೀವು ಇರ್ಬೇಕಾಗತ್ತೆ, ಹೇಳಿದೀನಿ. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ಡೆತ್ ಆಗಿರೋ ಪರ್ಸನ್ದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಏನೂ ಕೂಡ ಯೂಸ್ ಮಾಡಂಗಿಲ್ಲ, ಆಯ್ತಾ? ಪರ್ಟಿಕ್ಯುಲರ್ ರೀಸನ್ನಿಗೆ ಅದನ್ನ ಯೂಸ್ ಮಾಡ್ಬೋದೇ ಹೊರ್ತು ಯಾರು ಯೂಸ್ ಮಾಡ್ಬೇಕು, ಏನಕ್ಕೆ ಯೂಸ್ ಮಾಡ್ಬೇಕು, ಪ್ರತಿಯೊಂದಕ್ಕೂ ರೂಲ್ಸ್ ಇದೆ, ಅದನ್ನ ಫಾಲೋ ಮಾಡ್ಬೇಕು. ಅದನ್ನ ಬೇಕಾಬಿಟ್ಟಿ ಎಲ್ಲ ಅವರು ಇವರು ಎಲ್ಲ ಅದನ್ನ ಯೂಸ್ ಮಾಡೋಂಗಿಲ್ಲ. ಈ ವಿಡಿಯೋದಲ್ಲಿ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ನನ್ನ ವೆಲ್ ವಿಷರ್ಸ್ ಅಥವಾ ಏನಂತಾರೆ ಹಿತಶತ್ರುಗಳು ಅಂತ ಇದ್ದೀರಲ್ಲ, ಒಬ್ರೋ ಇಬ್ರೋ ಅಂತಾರೆ ನಾನು ಕಾಲ್ ಮಾಡ್ಬಿಟ್ಟು ನಿಮಗೆ ಮುಖಕ್ಕೆ ಉಗಿತಿದ್ದೆ ದೇವರಾಣೆಗೂನು. ನಾನು ಹೋದ್ ವಾರ ಒಂದು ನೋಡ್ದೆ, ಈ ವಿಡಿಯೋ ಮಾಡೋದಕ್ಕೂ ಅದಕ್ಕೆ ಕಾರಣ ಇದೆ, ಆಯ್ತಾ? ನಾನು ಯಾಮಾರ್ದಂಗೆ ನನ್ನನ್ನು ಯಾಮಾರಿಸ್ತಾ ಇರೋಂಗೆ ಯಾರು ಕೂಡ ಯಾಮಾರಬೇಡಿ, ಆಯ್ತಾ? ಏನಪ್ಪಾ ಅಂತಂದ್ರೆ ನನಗೆ ಒಂದ್ ವಿಚಾರ ತಿಳಿದು ಬಂತು. ನನ್ನ ಗಂಡನ ನನ್ನ ಗಂಡನ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಅವರಿಗೆ ಸಂಬಂಧಪಟ್ಟಿರೋ ಡಾಕ್ಯುಮೆಂಟ್ಸ್ಗಳು ವಾಟ್ಸಪ್ ಅಲ್ಲಿ ಹರಿದಾಡಿಸ್ತಾ ಇದ್ದಾರೆ. ಅದೇನೇ ಇದ್ರು ಅವ್ರದ್ದು ನನ್ನ ಮುಖಾಂತರ ಹೋಗ್ಬೇಕೇ ಹೊರ್ತು ನಿಮಗ್ ಇಷ್ಟ ಬಂದಂಗ ಅದನ್ನ ಓಡಾಡ್ಸ್ಕೊಂಡಿರೋದಕ್ ಸಾಧ್ಯ ಇಲ್ಲ. ನನ್ನ ಹತ್ರ ಅದಕ್ಕೆ ದಾಖಲೆಗಳಿದಾವೆ, ಪ್ರೂಫ್ ಇದಾವೆ, ನೀವ್ ಏನೇನ್ ಮಾಡ್ತಾ ಇದ್ದೀರ ನನ್ನ ಬೆನ್ ಹಿಂದೆ, ನನ್ ಗಂಡನ್ ಡಾಕ್ಯುಮೆಂಟ್ಸ್ ಇವೆಲ್ಲ ಇಟ್ಕೊಂಡು ಅಂತ. ಇದಕ್ಕೆ ಒಂದು ಲಾ ಇದೆ, ಸೆಕ್ಷನ್ ಇದೆ, BNS 318 ಅಂತ ಅನ್ಬಿಟ್ಟು ಫ್ರಾಡ್ ಚೀಟಿಂಗ್ ಕೇಸ್ ಬರುತ್ತೆ. ಇದನ್ನ ನಾನೇನಾರು ನಿಮ್ ಮೇಲೆ ಹಾಕ್ತೆ ಅಂತಂದ್ರೆ 3 ವರ್ಷ ಮಿನಿಮಮ್ 2ರಿಂದ 3 ವರ್ಷ ಹೋಗಿ ಕುತ್ಕೊಂತೀರಾ. ಎಲ್ಲಿ?
ನಿಮ್ ನೆಂಟ್ರು ಮನೆಯಲ್ಲಿ. ಅರ್ಥ ಆಯ್ತಾ ನಾನು ಹೇಳಿದ್ದು? ನೆಕ್ಸ್ಟ್ ಈ ವಿಡಿಯೋ ನೋಡಾದ್ಮೇಲೆ ಅದೇನಾದ್ರೂ ಅಲ್ಲಿ ಡಿಲೀಟ್ ಆಯ್ತು ಅಂತ ನನಗೆ ಗೊತ್ತಾಯ್ತು, ಯಾರು ಅದನ್ನ ಕಳ್ಸಿದೀರಾ, ಯಾರಿಗ್ ಕಳ್ಸಿದೀರಾ, ಎಲ್ಲ ಪ್ರೂಫ್ ನನ್ನ ಹತ್ರ ಇದೆ. ಇಂಥ ಕೆಲ್ಸಗಳು ಮಾಡ್ತೀರಾ ಚೆನ್ನಾಗಿ, ನನ್ನ ಗಮನಕ್ಕೆ ಬರ್ದಿರಾ, ಏನಕ್ಕೆ ಈ ತರ ಫ್ರಾಡ್ ಕೆಲ್ಸಗಳು ಮಾಡ್ತಾ ಇದ್ದೀರಾ ನನ್ನ ಬೆನ್ ಹಿಂದೆ? ನಿಮಗ್ ಏನ್ ಲಾಭ, ಏನ್ ಲಾಭ ನಿಮಗೆ? ಎಲ್ಲ ಏನೇ ಏನೇ ಪ್ರತಿ ಒಂದು ಏನೇ ಇದ್ರೂ ಅದೆಲ್ಲ ನನ್ನ ಮಕ್ಳ ಗಮನಕ್ಕೆ ಬರ್ಬೇಕು, ನನ್ನ ಗಮನಕ್ಕೆ ಮಾತ್ರನೇ ಬರ್ಬೇಕು, ನಿಮ್ಗಳಿಗಲ್ಲ. ನಿಮಗೇನು ಅವಶ್ಯಕತೆ ಇಲ್ಲ ಇದರಿಂದ. ಇದೆಯಾ? ಇದೆ, ಆಕ್ಚುಲ್ ಆಗಿ ಇದೆ ನಿಮ್ಗೆ, ಅದಕ್ಕೇನೆ ಇದೆ, ಅದಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದೀರಾ. ಇನ್ನೊಬ್ರಿಗೆ ಏನೂ ಗೊತ್ತಾಗಲ್ಲ, ಅಯ್ಯೋ ಓ ನಾವೆಲ್ಲ ಓದಿರೋದ್ ಏನೂ ಇಲ್ಲ ಬಿಡಿ ನಿಮ್ಗಳ ಮುಂದೆ, ಏನೇನೂ ಇಲ್ಲ. ನಿಮ್ಗಳು ಓದಿಲ್ದಂಗೆ ಇಷ್ಟೆಲ್ಲ ಆಟಗಳು ಆಡ್ತಾ ಇದ್ದೀರಾ ವಾಟ್ಸಪ್ ಅಲ್ಲಿ, ಅದು ಇದು ಎಲ್ಲ ಕಳಿಸ್ಕೊಂಡು, ದಾಖಲೆಗಳು ಕಳಿಸ್ಕೊಂಡು, ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ನ ಯೂಸ್ ಮಾಡಬಾರ್ದು, ಬ್ಯಾಂಕ್ ಅಕೌಂಟ್ ನ ಯೂಸ್ ಮಾಡಬಾರ್ದು ಅಂತ ಕನಿಷ್ಠ ಪಕ್ಷ ಆದ್ರೂ ನಿಮಗೆ ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ವಾ? ಅದಕ್ಕೆ ಯಾರು ಲೀಗಲ್ ಆಗಿ ಹೇರ್ಸ್ ಆಗಿರ್ತಾರೆ, ಯಾರು ವಾರಸ್ದಾರ ಆಗಿರ್ತಾರೆ, ಅವ್ರು ಮಾತ್ರನೇ ಯೂಸ್ ಮಾಡೋ ಅರ್ಹತೆ ಇರೋದು. ನಿಮ್ಗಳಿಗೆಲ್ಲ ಏನ್ರ ಬಂದಿರೋದು ದೊಡ್ಡ ರೋಗ? ಹಾ, ಏನು ಅಂತ ನಿಮ್ಗಳಿಗೆ? ಅಲ್ಲ, ನಾನು ವಿಡಿಯೋ ಮಾಡೇ ಉಗಿಬೇಕಾ ನಿಮ್ಗೆ? ಅಲ್ಲ, ಒಬ್ರು ಇಬ್ರು ಅಂತಂದ್ರೆ ಫೋನ್ಗಳು ಮಾಡಿ ಉಗಿದು ಬಿಡ್ತೀನಿ ನಾನು. ವಿಡಿಯೋ ಮುಖಾಂತರ ಏನು ಗೊತ್ತಾ ಉಗಿಯೋದು ನಿಮ್ಗೆ? ಒರ್ಸ್ಕೊಳ್ಳಿ, ನಾನು ಉಗಿಯೋದನ್ನ ಒರ್ಸ್ಕೊಳ್ಳಿ ನನ್ನ ವಿಡಿಯೋ ನೋಡ್ಬಿಟ್ಟು. ಡೈರೆಕ್ಟ್ ಆಗಿ ಬರೋವರೆಗೂ ವೆಯ್ಟ್ ಮಾಡಿ. ಹಿಂಗೆ ಕಿತಾಪತಿ ಕಂತ್ರಿ ಕೆಲ್ಸಗಳು ಮಾಡ್ತಾ ಇದ್ರೆ ದೇವ್ರಾಣೆ ಹೇಳ್ತಾ ಇದೀನಿ, ಸರಿಗಿರಲ್ಲ, ಇದೆಲ್ಲ ಸರಿಗಿರಲ್ಲ. ನಾನ್ ಸುಮ್ನೆ ಇದೀನಿ, ನೀವು ಸುಮ್ನೆ ಇರ್ಬೇಕು. ನೀವು ಸುಮ್ನಿರಲ್ಲ, ನಾನ್ ಮಾಡೋದೇ ಮಾಡ್ತೀನಿ ಅಂತಂದ್ರೆ ಸೈಲೆಂಟ್ ಆಗಿ ಮಾಡ್ತಾ ಇದ್ದೀರಾ. ನಾನ್ ಮಾತಾಡ್ತಾ ಇದ್ದೀನಿ, ನಾನ್ ಮಾತಾಡ್ ಉಗಿತಾ ಇದ್ದೀನಿ ನಿಮ್ಗೆ, ನೀವು ಸೈಲೆಂಟ್ ಆಗಿ ಮಾಡ್ತಾ ಇದ್ದೀರಾ. ನನಗ್ ನೆಕ್ಸ್ಟ್ ಇನ್ನೊಂದ್ ಪಿನ್ ಪಾಯಿಂಟ್ ಏನಾದ್ರೂ ಛತ್ರಿ ಕೆಲ್ಸಗಳು ನೀವು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತು, ನಿಮ್ದು ಹೆಸರು, ಜಾತಕ, ಕುಲ, ಗೋತ್ರ ಎಲ್ಲ ವಿಡಿಯೋದಲ್ಲಿ ಹರಾಜ್ ಹಾಕ್ಬಿಡ್ತೀನಿ. ದೇವರಾಣೆ ನಾನು ಇದನ್ನೇ ಮಾಡೋದು. ಅಲ್ಲ, ಏನ್ ಅನ್ಕೊಂಡಿದೀರಾ ನೀವು ಅಂತ? ಯಾರೋ ನಿಮ್ಗಳಿಗೆಲ್ಲ ಪರ್ಮಿಷನ್ ಕೊಟ್ಟಿದ್ದು? ನನ್ನ ಪರ್ಮಿಷನ್ ಇಲ್ದಿರಾ, ನನ್ನ ಮಕ್ಳು ಪರ್ಮಿಷನ್ ಇಲ್ದಿರಾ ವಾಟ್ಸಪ್ಗಳಲ್ಲೆಲ್ಲ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಎಲ್ಲ ಕಳಿಸ್ಕೊಳ್ರಿ ಅಂತ ಯಾರ್ ಕೊಟ್ಟಿರೋದ್ ನಿಮ್ಗೆ? ಏನ್ ಮಾಡ್ತಾ ಇದೀರಾ ಡಾಕ್ಯುಮೆಂಟ್ಸ್ಗಳು ಇಟ್ಕೊಂಡು ನೀವುಗಳು? ಮಾನ ಮರ್ಯಾದೆ ಏನಾದ್ರು ಇದ್ಯಾ ನಿಮ್ಗೆ? ಆ ಇದ್ಯಾ ನಿಮ್ಗೆ? ನಿಜವಾಗ್ಲೂ ಇದ್ಯಾ? ನಿಮ್ಮನೆ ಹೆಣ್ಮಕ್ಳುಗಳಿಗೆ ಹಿಂಗೆ ಮಾಡೋಗ್ರಿ. ಗೊತ್ತು ನಿಮ್ಗಳಿಗೆಲ್ಲ ಏನ್ ಬೇಕು ಅಂತ ನನ್ಗೂ ತುಂಬಾ ಚೆನ್ನಾಗ್ ಗೊತ್ತು. ಎಷ್ಟು ನಾಟಕಗಳು ಆಡ್ತೀರಾ ನನ್ ಹಿಂದೆ ಅಂತಾನೂ ಗೊತ್ತು. ನಿಮ್ಗಳಿಗೆಲ್ಲ ನಾನ್ ಸೊಪ್ಪಾಕ್ಬಿಡ್ತೀನಾ? ಇಲ್ಲೇ ಇದೆ, ಬಂದ್ ಕಿತ್ಕೊಂಡ್ ಹೋಗ್ರಿ. ಎಲ್ಲ ಪಾರ್ಥೇನಿಯಮ್ಮು ಎಲ್ಲ ಇದೆ ಅಷ್ಟೇ ನಿಮಗೆ ಲಾಸ್ಟಲ್ಲಿ ಸಿಗೋದು.
ಸುಮ್ನೆ ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಳ್ಳಿ, ಆಯ್ತಾ? ಆಮೇಲೆ ತಲೆಗೆ ತುಂಬೋದು, ಹಂಗಂತೆ ಹಿಂಗಂತೆ, ಆ ಪೇಪರ್ ಕಟ್ಟಿಂಗ್ಗಳು ಕಳ್ಸೋದು ಏನಕ್ ಬೇಕು ನಿಮ್ಗೆ? ನಿಮ್ಗೇನ್ ಸಾವೇ ಬರಲ್ವಾ? ಆಯ್ತು, ನಿಮ್ ಗಂಡ್ದಿರು ಇಲ್ಲ ನಿಮ್ ಹೆಂಡ್ತಿದಿರು ನಾಳೆ ಸತ್ತೋಗ್ತಾರಲ್ಲ, ಪೇಪರ್ ಕಟ್ಟಿಂಗ್ ನಾನು ಕಳಿಸ್ತೀನಿ. ಪೇಪರ್ ಕಟ್ಟಿಂಗ್ ಯಾವಳು ಕಳ್ಸಿದಾಳೋ, ಯಾರಿಗ್ ಯಾವಳು ಕಳ್ಸಿದಾಳೋ ಅವಳಿಗೇನೆ ಇದು ಮಕ್ಕು ಕುಗಿತಾ ಇರೋದು. ನಿನಗ್ ಏನಮ್ಮ ಆಗ್ಬೇಕಾಗೈತೆ? ಯಾರ್ ಮನೆ ಆಸ್ತಿ ಕಟ್ಕೊಂಡ್ ನಿನಗೇನಾಗ್ಬೇಕಾಗೈತೆ? ನೋಡ್ತೀನಿ ನಾಳೆ ದಿವಸ ನಿನಗೂ ಒಂದು ಬರುತ್ತಲ್ಲ, ನೀನೇನ್ ಚಿರಂಜೀವಿ ಅಲ್ಲ ನೀನು. ಹೆಸ್ರು ಹೇಳ್ಬೇಕು ನಾನು, ಬಟ್ ಇರ್ಲಿ, ಹೋಲ್ಡ್ ಆನ್ ಮಾಡ್ಕೊಂತ ಇದೀನಿ, ಹೋಲ್ಡ್ ಮಾಡ್ಕೊಂತ ಇದೀನಿ, ತುಂಬಾ ತುಂಬಾ ಹೋಲ್ಡ್ ಮಾಡ್ತಾ ಇದೀನಿ. ಟೈಮ್ ಬರುತ್ತೆ, ಎಲ್ಲದಕ್ಕೂ ಒಂದ್ ಟೈಮ್ ಬರುತ್ತೆ, ಅವಾಗ ಕೊಡ್ತೀನಿ ನಿಮ್ಗಳಿಗೆಲ್ಲ. ಆಮೇಲೆ ಒಬ್ರು ಕರೆಕ್ಟ್ ಆಗಿದ್ದಾರೆ ಅಂತಂದ್ರೆ ಅವ್ರಿಗೆ ಅದು ಇದು ಎಲ್ಲ ತಲೆ ಕೆಡ್ಸಕ್ ಬರ್ಬೇಡಿ. ಇದು ನನ್ನ ಮನೆ, ನನ್ ಸಂಸಾರದಲ್ಲಿ ನೀವುಗಳೆಲ್ಲ ತಲೆ ಹಾಕೋದಕ್ ಬರ್ಬೇಡಿ. ನಿಮ್ದು ಎಷ್ಟೈತೆ ನಿಮ್ ಸಂಸಾರದಲ್ಲಿ ಅಷ್ಟು ಮಾತ್ರ ನೋಡ್ಕೊಂಡ್ರೆ ಸಾಕು. ನಾನು ಏನು ನೋಡ್ತಿಲ್ಲ ಅನ್ಕೊಂಡಿದ್ದೀರಾ? ಯಾರ್ಯಾರು ಕಾಲ್ ಮಾಡ್ತೀರಾ, ಎಲ್ಲೆಲ್ಲಿ ಹೋಗುತ್ತೆ, ಏನೇನ್ ವಾಟ್ಸಪ್ಪಲ್ಲಿ ಏನೇನ್ ವ್ಯವಹಾರಗಳು ಮಾಡ್ತೀರಾ, ನನಗೆ ಗೊತ್ತಾಗ್ಬಾರ್ದು ಅಂತ ಮೊಬೈಲ್ಗಳನ್ನ ಕಬೋರ್ಡಲ್ಲಿ ಎತ್ತಿಟ್ಕೊಳ್ಳೋದು. ಅಯ್ಯೋ, ಈ ಹುಡ್ಗಿರು ಕಾಲೇಜ್ ಹೋಗೋ ಹುಡ್ಗಿರನೇ ಕಬೋರ್ಡ್ಗಳಲ್ಲಿ ಮೊಬೈಲ್ ಎತ್ತಿಕೊಳ್ಳಲ್ಲ, ವಯಸ್ಸಾಗಿರೋರು ಕಬೋರ್ಡಲ್ಲಿ ಮೊಬೈಲ್ ಹಾಕ್ಬಿಟ್ಟು ಲಾಕ್ ಹಾಕೊಳ್ಳೋದು. ನಿಮ್ಗಳಿಗೆ ಮನ್ಸಾಕ್ಷಿ ಇದೆಯಾ ನಿಜಕ್ಕೂ? ಕೇಳ್ಕೊಳ್ಳಿ ಫಸ್ಟ್ ಆಫ್ ಆಲ್. ಏನಿಲ್ಲ, ಸಿಂಪಲ್ ಆಗಿ ಏನ್ ಮಾಡ್ತೀನಿ ಗೊತ್ತಾ, ಈ ತರ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಅನ್ಬಿಟ್ಟು, ಅವ್ರ ಹೆಸರು, ಲಾಯರ್ ಹೆಸರು ಬಂದ್ಬಿಟ್ಟು ಅನಿತಾ ಗಿರೀಶ್ ಗೌಡ ಅಂತ ಅನ್ಬಿಟ್ಟು, ತುಂಬಾ ಸೀನಿಯರ್ ಅವ್ರು. ಅವ್ರ ಹತ್ರ ಎಲ್ಲ ಸಜೆಷನ್ ತಗೊಂಡು ನನಗ್ ಇದೆಲ್ಲ ಏನ್ ನನ್ಗೆ ಆಗ್ತಿದ್, ನನಗ್ ಒಬ್ಳಿಗಾಗಿಲ್ಲ ಇದು, ಪ್ರತಿಯೊಬ್ರು ಮನೆಯಲ್ಲಿ ಹುಡ್ಗ ಆಗಿರ್ಬೋದು ಹುಡ್ಗಿ ಆಗಿರ್ಬೋದು ಪ್ರತಿಯೊಬ್ರಿಗೂ ಇದು ಆಗಿರೋ ಅಂತದ್ದೇನೆ. ಹೆಂಗೆ ಇವ್ರನ್ನ ನಾವು ಯಾಮಾರ್ಸ್ಕೊಂಡ್ ತಿನ್ಕೊಳ್ಳೋದು, ಹೆಂಗೆ ಇವ್ರಿಗೆ ಮೋಸ ಮಾಡೋದು ಅಂತಾನೇ ಹೊಂಚಾಗ್ತಾ ಇರ್ತೀರಾ ಅಲ್ಲ. ಎಲ್ರು ನನ್ ಮುಂದೆ ಚೆನ್ನಾಗಿದ್ದೀರಾ ಬಿಡಿ, ಸೂಪರ್ ಆಕ್ಟಿಂಗ್ ಮಾಡ್ತೀರಾ ನನ್ ಮುಂದೆ. ನಾನ್ ಈ ತರ ಮಾತಾಡೋದಿಕ್ಕೇನೆ ಯಾರು ನನ್ನ ಹತ್ರ ಮಾತಾಡಲ್ಲ. ಸ್ಮೈಲ್ ಕೊಟ್ಬಿಟ್ಟು ಚೆನ್ನಾಗಿದ್ಯಾ, ಏ ಸಖತ್ತಾಗಿರ್ಬೇಕು ನೀನ್, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೆಲ್ಲ ಅಂತಾರೆ. ಬಟ್ ಅವ್ರ ಒಳ ಮನ್ಸೇ ಬೇರೆ ಇದೆ. ನನಗ್ ದೇವ್ರಾಣೆ ಹೋದ್ ವಾರದಿಂದ ವಿಡಿಯೋ ಮಾಡ್ಬೇಕಂತ ಟ್ರೈ ಮಾಡ್ತಾ ಇದೀನಿ, ಆಗ್ತಿಲ್ಲ ನನ್ಗೆ. ಏನಪ್ಪಾ ಹಿಂಗೆಲ್ಲ ಮಾಡ್ತಾರ ಇವ್ರು? ಒಂದ್ ಮಾತ್ ಕೇಳ್ಬೇಕು ನನ್ನ, ನಾನ್ ಇನ್ನ ಬದುಕಿದೀನಿ, ಕೇಳ್ಬೇಕು ನನ್ನ, ನನ್ ಮಕ್ಳವ್ರೆ ಕೇಳ್ಬೇಕು ಅವ್ರನ್ನ.
ನಿಮ್ಗಿಷ್ಟ ಬಂದಂಗೆಲ್ಲ ಆಡ್ಕೊಂಡ್ ಕುತ್ಕೊಳಕ್ ಆಗಲ್ಲ. ಇವಾಗ ನಂತರನೇ ಇನ್ನ ಎಷ್ಟ್ ಜನಕ್ ಮಾಡ್ಕೊಂಡು ಏನಂತಾರೆ, ಇದೇನೋ ಅಂತಾರೆ ಒಂದ್ ವರ್ಡ್, ಅದನ್ನ ಯೂಸ್ ಮಾಡಂಗಿಲ್ಲ. ಎಷ್ಟ್ ಜನಕ್ಕೆ ಈ ತರ ಮೋಸ ಮಾಡಿ ಆ ದುಡ್ಡನ್ನ ತಿಂದಿ ತೇಗಿದ್ದೀರಾ ಹೇಳಿ ಹೇಳಿ. ಇವಾಗ ಯಾರಿಗ್ ಬೈತಾ ಇದೀನಿ ಗೊತ್ತಾಗಿರುತ್ತೆ ಆಲ್ರೆಡಿ, ಮನ್ಸ್ ಮುಡ್ಕೊಂಡ್ ನೀವೇ ಕೇಳ್ಕೊಳ್ಳಿ. ಇವಳು ಬೈಯೋದೇ ಸರಿ ಅಂತೀರ ಎಷ್ಟೋ ಜನ. ಯಾರ್ದೋ ದುಡ್ಡು, ಯಾರ್ದೋ ಆಸ್ತಿ, ಯಾರೋ ತಿನ್ನೋದು, ಯಾರೋ ಯಾಮಾರ್ಸೋದು, ಇಲ್ಲಿ ನಮ್ದೇ ನಮಗ್ ತಿನ್ನಕ್ ಆಗಲ್ಲ, ನಾವ್ ಕಷ್ಟಪಟ್ಟಿರೋದೇ ನಮಗ್ ತಿನ್ನಕ್ ಆಗಲ್ಲ. ಇನ್ನ ಹೇಳ್ಕೊಟ್ಬಿಟ್ಟು ಹಂಗ್ ಮಾಡು ಹಿಂಗ್ ಮಾಡು, ವಾಟ್ಸಪ್ ಅಲ್ಲಿ ಆ ಕಟ್ಟಿಂಗು ಈ ಕಟ್ಟಿಂಗು ಈ ಪೇಪರ್ ಕಟ್ಟಿಂಗು, ಹಿಂಗಾದ್ರೆ ಹಂಗೆ ಹಂಗಾದ್ರೆ ಹಿಂಗೆ, ಹೆಂಗ್ ಕೊಳ್ಳೆ ಹೊಡಿಯೋದು ಹೆಂಗ್ ಲೂಟಿ ಹೊಡಿಯೋದು, ಇಂಥವೇನಾ ನಿಮಗ್ ಬರೋದು? ಅಯ್ಯ, ಈ ತರ ಮಾಡ್ಕೊಂಡೆ ನೀವು ಕೋಟಿ ಕೋಟಿ ಮಾಡ್ಕೊಂಡಿರೋದು, ಅದು ಪಕ್ಕಾ ಗೊತ್ತು ನನಗೆ. ನನ್ ಗಂಡ ಹೇಳೋರು, ಈ ನನ್ ಮಕ್ಕಳೆಲ್ಲ ನನ್ ಮುಂದೆ ಒಂಥರ ಇದ್ದು ಹೆಂಗೆ ಬೆನ್ನಿಗ್ ಚೂರಿ ಹಾಕಿದ್ರು ಗೊತ್ತೇನೆ ಅಂತ. ಯಾಕೆ ಒಂದ್ ಲೈವ್ ಆಗಿ ಆಗಿತ್ತಲ್ಲ, ಅದನ್ ವಾದಿಸಿದ್ರಿ ಇಲ್ಲ ಇಲ್ಲ ಅಂತ ಅನ್ಬಿಟ್ಟು. ಅಷ್ಟಾದ್ರೂನು ನಾನ್ ಬುದ್ಧಿ ಕಲಿಬೇಕಿತ್ತು, ನಿಮ್ಗಳ್ನೆಲ್ಲ ನಂಬಬಾರ್ದು ಅಂತ. ಅದೇನೋ ಅಂತಾರ ನೋಡಿ, ಜಾಣ ಪೆದ್ದುನೋ ಇಲ್ಲ ತುಂಬಾ ದಡ್ಡಿನೋ ಗೊತ್ತಿಲ್ಲ, ಅದೊಂದು ಇದಕ್ ಸೈನ್ ಹಾಕ್ಸ್ಕೋಬೇಕಾದ್ರೂನು ಖಾಲಿ ಪೇಪರ್ಗ್ ಸೈನ್ ಹಾಕ್ಬಿಟ್ಟೆ ನಾನು ಅವತ್ತು. ಇವತ್ತಿಗೂ ಬೈತಾರೆ ಎಲ್ರೂನು, ನೀನೇನ್ ಓದಿರೋವಳ ಏನು ನೀನು ಅಂತ. ನಂತರ ಯಾರು ದಯವಿಟ್ಟು ಯಾಮಾರಕ್ ಹೋಗ್ಬೇಡಿ, ಸ್ವಲ್ಪ ಹುಷಾರಾಗಿರಿ. ಯಾರ್ ಏನೇ ಮೋಸ ಮಾಡಿದ್ರು, ಯಾರ್ ಏನೇ ನಿಮ್ಮನ್ನ ಲೂಟಿ ಮಾಡಿದ್ರು ಎಲ್ಲದಕ್ಕೂ ಪೊಲೀಸ್ ಇದೆ, ಕಾನೂನ್ ಇದೆ, ಎಲ್ಲ ಕಾನೂನಿನ ಚೌಕಟ್ಟಲ್ಲೇ ಎಲ್ಲಾನು ಬಗೆಹರಿಸ್ಕೋಬೋದು, ಆಯ್ತಾ? ತುಂಬಾ ಅತೀ ಬುದ್ಧಿವಂತರ ತರ ನಾಟಕಗಳು ಆಡಕ್ ಬರ್ಬೇಡಿ ನನ್ನ ಹತ್ರ. ನಾನಿವತ್ತು ಯಾರಿಗೂ ಆನ್ಸರಬಲ್ ಅಲ್ಲ, ನಾನು ಯಾರಿಗೂ ಉತ್ತರನೂ ಕೊಡಲ್ಲ, ಪ್ರಶ್ನೆನೂ ಕೇಳಲ್ಲ, ಏನೂ ಕೇಳಲ್ಲ. ನೀವುಗಳೆಲ್ಲ ನನಗೇನ್ ತಂದಾಕ್ತಾ ಇಲ್ಲ ಇಲ್ಲಿ, ನಿಮಗ್ ಯೋಗ್ಯತೆನೂ ಇಲ್ಲ ನನ್ ಬಗ್ಗೆ ಮಾತಾಡ್ಬೇಕು, ಇಲ್ಲ ನನ್ನನ್ ಕೂರ್ಸ್ಕೊಂಡ್ ಮಾತಾಡೋ ಯೋಗ್ಯತೆಗಳೆಲ್ಲ ಕಳ್ಕೊಬಿಟ್ಟಿದ್ರ. ಆ ಡೆಡ್ ಲೈನ್ ಮೀರ್ಬಿಟ್ ನಾನು ಅದನ್ನೆಲ್ಲ ಹೇಳ್ತಿದ್ದೆ, ಏನಾದ್ರು ಇದ್ರೆ ಬಂದ್ ಕೂತ್ ಮಾತಾಡಿ ಅಂತ. ಇನ್ಮೇಲೆ ಯಾರ ಹತ್ರನೂ ಮಾತಾಡೋ ಅವಶ್ಯಕತೆ ನನಗಿಲ್ಲ, ನಿಮಗೂ ಇಲ್ಲ. ಇನ್ನೇನಾದ್ರೂ ವಾಟ್ಸಪ್ ಅಲ್ಲಿ ನಾನೇನಾದ್ರೂ ನೋಡ್ಬಿಟ್ಟೆ ನಿಮ್ಮ ವ್ಯವಹಾರಗಳು, ದೇವ್ರಾಣೆ ಬಿಡಲ್ಲ ನಾನು. ಇವಾಗ ನನ್ನ ಹತ್ರ ಸ್ಕ್ರೀನ್ ಶಾಟ್ ಐತೆ, ನೆಕ್ಸ್ಟ್ ನಾನು ಹೋಗಿ ನೋಡ್ದಾಗ ಅದೇನಾದ್ರು ಡಿಲೀಟ್ ಆಯ್ತು ಅಂತಂದ್ರೆ ಹೇಳ್ತಾ ಇದ್ದೀನಿ, ದೇವ್ರಾಣೆಗೂ ಬಿಡಲ್ಲ ನಾನು. ನೀವೇ ಅಂತ ಪಕ್ಕ ಕನ್ಫರ್ಮು, ಕಂಟ್ರಿ ಕೆಲಸ ಮಾಡ್ತಾ ಇರೋದ್ ನೀವೇ ಅಂತಾನು ಗೊತ್ತಾಗ್ಬಿಡುತ್ತೆ. ಏನ್ ಮಾಡ್ತಾ ಇದೀರಾ, ಏನ್ ಮಾಡಕ್ ಹೊರಟಿದೀರಾ.
ಗೊತ್ತು ನಾನೇನು ಅಂತ ಎಲ್ರಿಗೂ ಗೊತ್ತು, ನಾನು ಯಾರನ್ನೂ ಸುಮ್ನೆ ಬಿಡಲ್ಲ ಅಂತಾನೂ ಗೊತ್ತು. ನಾನ್ ಬಿಟ್ರು ನನ್ ಮಗ ಬಿಡಲ್ಲ. ಯಾರು ಹೇಳ್ರಿ ಅವನು? ದೀಪು ಮಗ ಅವನು, ಬಿಡಲ್ಲ ಅವನು. ಅಲ್ಲ, ನಾನ್ ಬಿಡೋದೇ ಇಲ್ಲ ಫಸ್ಟ್ ಆಫ್ ಆಲ್. ನಾನ್ ಬಿಟ್ರೆ ತಾನೇ ಅಲ್ಲಿ ಫಸ್ಟ್ ಆಫ್ ಆಲ್. ಅದೇ ಹೇಳ್ರಿ ವಿಷಯ. ನಿಜ ತುಂಬಾ ತಪ್ಪು ಮಾಡ್ತಾ ಇದ್ದೀರಾ ಹಿತಶತ್ರುಗಳು, ತುಂಬಾ ತಪ್ಪು ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ ಪಾಡಿಗೆ ನೀವು ಬಾಯಿ ಮುಚ್ಕೊಂಡ್ ಇದ್ರೆ ನಾನು ನನ್ ಪಾಡಿಗೆ ನಾನ್ ಇದೀನಿ, ಇರ್ತೀನಿ. ನನ್ ತಂಟೆಗೆ ಯಾರು ಬರ್ಕೂಡ್ದು ಅಷ್ಟೇ. ಏನೋ ಒಂದು ಕಷ್ಟ ಸುಖಕ್ಕೆ ನಾನು ಬರ್ತೀನಿ, ಸುಖಕ್ ನಿಮ್ಮ ಒಂದು ಫಂಕ್ಷನ್ಗಳಿಗೆ ಬರ್ದೇ ಇದ್ರು ನಿಮ್ ಕಷ್ಟ ಅಂದಾಗ ಬರ್ತೀನಿ, ಖಂಡಿತ ಬರ್ತೀನಿ ನಾನು, ಆಯ್ತಾ? ನೀವು ಫಂಕ್ಷನ್ಗಳು ಕರೀದೇ ಇದ್ರೂ ಹೋಯ್ತು, ಕರೆದ್ರೂ ಹೋಯ್ತು, ನಾನು ಫ್ರೀ ಇದ್ರೆ ಖಂಡಿತ ಬರ್ತೀನಿ, ನನ್ನ ಮಕ್ಳನ್ನು ಕರ್ಕೊ ಬರ್ತೀನಿ. ಬಟ್ ಈ ತರ ಎಲ್ಲ ಹಿಂದಗಡೆ ಅದೇನೋ ಕೆಲ್ಸ ಅಂತಾರಲ್ಲ, ಆ ತರ ಎಲ್ಲ ಮಾಡ್ಬಿಟ್ರೆ ನನ್ಗಾಗಲ್ಲ. ನನ್ ಗಂಡ ಇದ್ದಾಗ್ಲೇ ಮಾಡಿದೀರಾ ನೀವು, ಫಿಟ್ಟಿಂಗ್ಗಳ ಕೆಲ್ಸ ಮಾಡಿದೀರಾ, ಅದಕ್ಕೆ ನಿಮ್ಗಳ್ನೆಲ್ಲ ದೂರ ಇಟ್ಟಿದ್ದಿದ್ದು. ನಾನು ಅದೇ ಕಾರಣಕ್ಕೆ ನಿಮ್ಗಳ್ನೆಲ್ಲ ದೂರ ಇಟ್ಟಿರೋದು. ನಾನು ಯಾರಿಗೂ ಫೋನು ಮಾಡಲ್ಲ, ಯಾರನ್ನೂ ನಾನು ಮಾತಾಡ್ಸಲ್ಲ, ಎಷ್ಟು ಬೇಕೋ ಅಷ್ಟೇ. ನನಗೆ ಸುಮ್ನೆ ಇವನ್ನೆಲ್ಲ ಮಾತಾಡಕ್ ಇಷ್ಟ ಇಲ್ಲ, ಬಟ್ ಜನಕ್ಕೂ ಗೊತ್ತಾಗ್ಬೇಕು, ಅವರು ಎಚ್ಚೆತ್ಕೊಬೇಕು. ನೋಡಿ, ಇಷ್ಟೇನೆ ಮ್ಯಾಟ್ರು. ಯಾರಾದ್ರೂ ಒಬ್ರು ಹೋದ್ರು ಅಂತಂದ್ರೆ ಅವರ ಡೆತ್ ಸರ್ಟಿಫಿಕೇಟು, ಫೋನು, ಮತ್ತೆ ಅವರ bank details, Aadhaar card, PAN card ಪ್ರತಿ ಒಂದು ಏನಿರುತ್ತೆ. ಗಂಡ ಹೋದ್ರೆ ಹೆಂಡತಿ ಹತ್ರ ಇರ್ಬೇಕು, ಹೆಂಡತಿ ಹೋದ್ರೆ ಗಂಡ ಹತ್ರ ಇರ್ಬೇಕು, ಅಪ್ಪ ಅಮ್ಮ ಹೋದ್ರೆ ಮಕ್ಳ ಹತ್ರ ಇರ್ಬೇಕು. ಈ ತರ ಇರೋ ತರ ಮೇಂಟೈನ್ ಮಾಡ್ಕೊಳ್ಳಿ. ಯಾವಳು ಯಾವನು ಅದನ್ನ ಯೂಸ್ ಮಾಡ್ಕೊಳ್ಳೋದಕ್ ಬಿಡಬೇಡಿ. ಯಾವಳು ಸರಿ ಇಲ್ಲ, ಯಾವನು ಸರಿ ಇಲ್ಲ, ಅದನ್ನ ಬೇರೆ ತರ ಮಿಸ್ಯೂಸ್ ಮಾಡ್ಕೊಂತಾರೆ ಅವರು. ಸರ್ಟಿಫಿಕೇಟ್ಗಳು ಕೊಡಲ್ಲ ಗೊತ್ತಾ? ಡೆತ್ ಸರ್ಟಿಫಿಕೇಟ್ ಕೊಡ್ದಿರ ಆಟ ಆಡಿಸ್ತಾರೆ ಗೊತ್ತಾ? ಹಾಸ್ಪಿಟಲ್ದು ಇವಾಗ ಸರ್ಟಿಫಿಕೇಟ್ ಆಗಿರ್ಬೋದು, ಏನೇ ಒಂದ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನಮ್ಮ ಮನೆಗಳಲ್ಲಿ ಇರ್ದಿರ ನಿಮ್ ಮನೆಗಳಲ್ಲಿ ಯಾಕ್ರೋ ಇರ್ಬೇಕು? ಯಾಕಿರ್ಬೇಕು? ಕೊಡ್ದಿರ ಆಟ ಆಡಿಸ್ತೀರಾ? ನಾನು ಇದನ್ನೆಲ್ಲ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಸುಮ್ನೆನೆ ಇದ್ದೆ. ಸರಿಗಿರಲ್ಲ, ಇನ್ನೂ ಹೇಳ್ತಾ ಇದೀನಿ, ಇನ್ನೂ ಸರಿ ಬರಲ್ಲ. ಇದು ಹೋಲ್ ಹಿತಶತ್ರುಗಳು ಯಾರು ಇದೀರಾ ಅವ್ರಿಗೆ ಹೋಲ್ ಹೇಳ್ತಾ ಇರೋದು. ನಂತರ ತುಂಬಾ ಜನ ಅನ್ಭವಿಸ್ತಾ ಇದಾರೆ. ಎಚ್ಚೆತ್ಕೊಳ್ಳಿ ದಯವಿಟ್ಟು, ಯಾರು ಯಾರು ನಂಬೋದಕ್ ಹೋಗ್ಬೇಡಿ. ಇನ್ನೂ ನಾವ್ ಯಾಮಾರ್ತೀವಿ, ಇವಾಗ ನಾವ್ ಯಾಮಾರ್ತೀವಿ ಅಂತಂದ್ರೆ ಯಾಮಾರಿಸ್ತಾರೆ, ಆಬ್ವಿಯಸ್ ಆಗಿ ಯಾಮಾರಿಸ್ತಾರೆ. ಯಾಕೆ ಯಾಮಾರ್ಸಲ್ಲ? ಲಾಭ ಇದ್ರೇನೆ ಅವ್ರುನು ಯಾಮಾರ್ಸೋದಕ್ ಬರೋದು. ಇಲ್ಲ ಅಂದ್ರೆ ನಿಮ್ ಹತ್ರ ಏನು ಗಂಟಿಲ್ಲ ಅಂತಂದ್ರೆ ಯಾರು ನಿಮ್ಮನ್ ಮೂಸು ನೋಡಕ್ ಬರಲ್ಲ. ಅದ್ ತಿಳ್ಕೊಳ್ಳಿ ಫಸ್ಟು. ನಿಮ್ ಹತ್ರ ಏನೋ ಅಲ್ಪ ಸ್ವಲ್ಪ ಇದೆ ಅಂದ್ರೇನೆ ಈ ರೀತಿಗಳು ಚೇಷ್ಟೆ ಕುಚೇಷ್ಟೆ ಆಳು ಮೂಳೆಲ್ಲ ಮಾಡಕ್ ಬರೋದು. ಅಯ್ಯೋ ಹೇಳ್ತಾ ಇಲ್ವಾ, ನಿಮ್ಮಂಥವ್ರ ನಾನು ತುಂಬಾ ಜನ ನೋಡ್ಬಿಟ್ಟಿದೀನಿ.
ಏನಕ್ಕೆ ಈ ತರ ಅಲ್ಲ? ಇವಾಗ ಹೆಂಗೆ ಅಂತಂದ್ರೆ ಅವರು ಡೈರೆಕ್ಟ್ ಆಗಿ ನನ್ಗೇನು ಇದ್ ಮಾಡ್ತಾ ಇಲ್ಲ, ಕಾಲ್ ಮಾಡಲ್ಲ, ಮಾತಾಡಲ್ಲ, ಹಂಗಲ್ಲ ಅವ್ರದ್ದು ಬೇರೆ ತರ, ನನ್ಗೇನು ಗೊತ್ತಾಗಲ್ಲ ಅನ್ನೋ ತರ ವ್ಯವಹಾರಗಳು ಮಾಡೋದು. ಹೇಳ್ತಾ ಇಲ್ಲ, ಅದೇನೋ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತ ನೀವ್ ಅನ್ಕೊಂಡಿರ್ತೀರಾ, ಬಟ್ ತುಂಬಾ ಚೆನ್ನಾಗ್ ಗೊತ್ತಾಗುತ್ತೆ ನನ್ಗೆ. CCTV, spy camera ಈ ತರ ಎಲ್ಲ ಇಟ್ಟಿದೀವಿ ನಾವು, ಗೊತ್ತಾಗುತ್ತೆ ನಮ್ಗೆ. ಇನ್ನು ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಬೈಬೇಕು ಅಂತಂದ್ರೆ ವೆಯ್ಟ್ ಮಾಡಿ, ಸ್ವಲ್ಪ ದಿವಸ ವೆಯ್ಟ್ ಮಾಡಿ. ಪರ್ಸ್ನಲ್ ಆಗೇ ಕಾಲ್ ಮಾಡ್ತೀನಿ, ಯಾರ್ಯಾರು ಏನೇನ್ ಮಾಡ್ತಾ ಇದೆ ಪರ್ಸ್ನಲ್ ಆಗಿ ಕಾಲ್ ಮಾಡ್ತೀನಿ. ಇನ್ನು ನನ್ನ ಹತ್ರ ಸುಪ್ರಭಾತಗಳು ಕೇಳಿಸ್ಕೋಬೇಕು ಬೇಡ, ನನ್ನ ಮಕ್ಳ ಹತ್ರ ಬೈಸ್ತೀನಿ, ಅದೇ ವರ್ಸ್ಟು. ನನ್ನ ಮಕ್ಳ ಹತ್ರ ಬೈಸ್ಕೊಳ್ಳೋದೇ ವರ್ಸ್ಟು ನಿಮ್ಗಳಿಗೆ. ಏನು ಕಾನೂನೇನು ನಮ್ಮಪ್ಪನ ಮನೆದ ಇಲ್ಲ ನಿಮ್ಮಪ್ಪನ ಮನೆದಾ? ಅಲ್ಲ ಅಲ್ವಾ? ಅಲ್ಟಿಮೇಟ್ ಆಗಿ ಯಾರಿಗೇನ್ ಹೋಗ್ಬೇಕು ಅದು ಹೋಗೇ ಹೋಗುತ್ತೆ. ಯಾರ್ ಪೇಪರ್ ಕಟ್ಟಿಂಗ್ ಕಳ್ಸಿದ್ರೇನೋ, ಯಾರು ಮಾಸ್ಟರ್ ಪ್ಲಾನ್ಗಳು ಮಾಡ್ಕೊಂಡ್ರೇನೋ, ಯಾರ್ ಮನೇಲಿ ಡಾಕ್ಯುಮೆಂಟ್ಸ್ ಇದ್ರೇನೋ, ಹಾಸ್ಪಿಟ್ಲು ಆ ಬಿಲ್ಗಳಾಗಿರ್ಬೋದು, ಆ ಸರ್ಟಿಫಿಕೇಟ್ ಆಗಿರ್ಬೋದು, ಆ ಮೆಡಿಸನ್ಸ್ ಕೊಟ್ಟಿರೋದಾಗಿರ್ಬೋದು, ಏನು ಕೊಡ್ದಂಗ್ ಆಟಾಡ್ಸ್ತಿರಲ್ಲ ನೀವು. ಏನ್ರ ನಿಮಗ್ ಬಂದಿರೋದು? ಇವಾಗ ನಾನ್ ಚೇತರ್ಸ್ಕೊಂಡಿದೀನಿ ಸ್ವಲ್ಪ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದೀನಿ. ಅದ್ ಏನ್ ಮಾಡ್ಕೊಂತೀರಾ ಮಾಡ್ಕೊ ಹೋಗ್ರಿ, ನಾನು ನೋಡೇ ಬಿಡ್ತೀನಿ. ಅದ್ ಏನ್ ಮಾಡ್ತೀರಾ ಮಾಡ್ಕೊ ಹೋಗ್ರಿ, ನಮ್ಗೂ ಗೊತ್ತು. ನೀವು ಹಂಗೆ ಅಲ್ವಾ, ಇವಳೇನ್ ಮಾತಾಡ, ಇವಳೇನೋ ಹುಚ್ಚಿದಾರ ಮಾತಾಡ್ತಾಳೆ, ನಮ್ಗೂ ಗೊತ್ತು, ಮಾಡ್ರಿ. ಅದೇನೋ ಅಂತಾರ ನೋಡಿ, ಅದೇನೋ ಅನ್ನಲ್ಲ, ಕರ್ಮನೇ ನಿಮ್ಗುಳ್ಗೂ ಅದ್ ಆಗ್ತಾ ಐತೆ. ಏನೆಲ್ಲ ಚಿರಂಜೀವಿಗಳ್ ತರ 100 ವರ್ಷ 500 ವರ್ಷ ಏನೋ ಬದುಕ್ಬಿಡಲ್ಲ. ಮೇಲ್ನೋಟಕ್ ಮಾತ್ರ ಅಯ್ಯೋ ನಮ್ಮ ಇವ್ರು ನಮ್ಮವ್ರು ನಮ್ಮಿವ್ರು ಅಂತೀರಾ, ಒಳಗಡೆ ಮಾತ್ರ ಹಾಲ್ ಕುಡ್ದ್ಬಿಟ್ಟಿದೀರಾ. ಎಷ್ಟೋ ಜನ ನನ್ ಮನೆಗ್ ಬಂದು ಶಾಪ ಹಾಕಿದ್ರಲ್ಲ ನೀವು, ನನ್ನ ಮನೆಗ್ ಬಂದು ಶಾಪ ಹಾಕಿದ್ರಲ್ಲ, ಹಾಲ್ ಕುಡ್ದ್ಬಿಟ್ಟಿದೀರಾ. ಇವಾಗ ಫುಲ್ ಸಂತೋಷ ಆಗ್ಬಿಡೈತ್ ನಿಮ್ಗೆ ನನ್ ಗಂಡ ಹೋಗಿರೋದ್ಕೆ ಅಲ್ವಾ? ಆಮೇಲೆ ನಮ್ಮಮ್ಮ ಹೋದ್ಮೇಲೆ ಕೆಲವ್ರಿಗೆ ಇನ್ನೂ ಫುಲ್ಲು ಇದಾಗ್ಬಿಟ್ಟಿದೆ. ಇದೆಲ್ಲ ಏನ್ ಪರ್ಸನಲ್ ಅಲ್ಲ ಇದು, this is not a personal, ಇದೆಲ್ಲ ಕಾನೂನಿಲ್ ಬರುತ್ತೆ. ಇವಾಗ ನಂತರ ಹೆಣ್ಮಗುನೋ ಇಲ್ಲ ಗಂಡು ಮಗುನೋ ಫೇಸ್ ಮಾಡಿರ್ತಾರೆ ಅವ್ರು ಈ ತರದ್ದೆಲ್ಲ. ಹೇಳ್ತಾ ಇಲ್ವಾ, ದಡ್ರು ತರ. ಇವಾಗ ತುಂಬಾ ನಾನೇನೋ ಓದ್ಕೊಂಡಿದೀನಿ, ಇಷ್ಟ್ ಮಟ್ಟಕ್ಕೆ ಏನೋ ಇದ್ ಮಾಡ್ತಾ ಇದೀನಿ. ಕೆಲವ್ರನ್ನ ಹೆಂಗ್ ಯಾಮಾರ್ಸ್ಬಿಡ್ತಾರೆ ಅಂತಂದ್ರೆ ಥೂ ಪಾಪ ಅಯ್ಯೋ ಅನ್ಸ್ಬಿಡುತ್ತೆ. ನಾನ್ ಬೇಕಾದ್ರೆ ಸ್ಕ್ರೀನ್ ಶಾಟ್ಗಳ ಹಾಕ್ಬಿಡ್ತೀನಿ ಇಲ್ಲಿ. ನನಗ್ 99 ಭಾಗ ನನಗ್ ಮಾಡಿರೋರೆಲ್ಲ, ಅಕ್ಕ ಮೇಡಮ್ ನಮ್ಮನೇಲಿ ಹಿಂಗ್ ಮಾಡಿದ್ರು, ನಮ್ಮನೇಲಿ ಹಂಗೆ ಯಾಮಾರ್ಸಿದ್ರು, ನಮ್ಗ್ ಹಿಂಗ್ ಮಾಡಿದ್ರು, ನಮ್ಗ್ ಹಿಂಗ್ ಮೋಸ ಮಾಡಿದ್ರು, ನಮ್ಮನ್ನ ಆಚೆ ಹಾಕಿದ್ರು, ನನ್ ಗಂಡ ಹೋದ್ಮೇಲೆ ನಮ್ಮನ್ನ ಆಚೆ ಹಾಕಿದ್ರು, ನನ್ ಹೆಂಡತಿ ಹೋದ್ಮೇಲೆ ನಮ್ಮನ್ನ ಹಿಂಗ್ ಮಾಡಿದ್ರು.
ಹಿಂಗೇನೆ ಹೇಳಿರೋದು ಎಲ್ರೂನು. ಅದ್ ಏನಕ್ಕೆ ಹಂಗ್ ಮಾಡ್ತಿರೋ ಗೊತ್ತಾಗಲ್ಲ ನಿಜವಾಗ್ಲು. ಥೂ, ಅದ್ ಎಷ್ಟಿದ್ರು ಸಾಕಾಗಲ್ಲ ನಿಮ್ಗಳಿಗೆ, ಎಷ್ಟು ಕೊಳ್ಳೆ ಹೊಡ್ಕೊಂಡ್ ಹೋಗ್ ತಿಂದ್ರು ಸಾಕಾಗಲ್ಲ ಅನ್ಸುತ್ತೆ ನಿಮ್ಗೆ. ಥೂ, ನಿಜ ದುಡ್ಡಿಗೆನೆ ಬೆಲೆ, ದುಡ್ಡಿಗೆನೆ ಬೆಲೆ. ಇವಾಗ ದುಡ್ಡಿದ್ರೆ ಮಾತ್ರನೇ, ಇವಾಗ ಸಕ್ಕರೆ ಇದ್ದಿದ್ ಕಡೆ ಈ ಇರುವೆಗಳು ಬಂದ್ ಮುತ್ಕೋತಾವಲ್ಲ ಹಂಗೆ. ಅದೇನೋ ಅಂತಾರೆ, ಮೇಲೆ ಸೌರ್ತಾರೆ ಬೆಣ್ಣೆ ತರ, ಒಳಗಡೆ ಮಾಡೋ ಅದು ಕೆಲ್ಸಗಳ್ ಮಾಡ್ತಾ ಇರ್ತಾರೆ ಅಂತ. ಈ ತರದವ್ರೆ ನನ್ ಸುತ್ತಮುತ್ತ ತುಂಬಾ ಇರೋದು, ಹಿತ ಶತ್ರುಗಳು ಅಂತ. ಅದಕ್ಕೆ ನಾನ್ ಹೆಸರಿಟ್ಟಿರೋದು ನಿಮ್ಗಳಿಗೆಲ್ಲ. ಯಪ್ಪ ದೇವ್ರಾಣ, ನಿಮ್ಗಳ್ ಸವಾಸಗಳೇ ಬೇಡ ನನಗೆ. ಅದಕ್ಕೆ ನಾನ್ ನಿಮ್ಗಳಿಂದ ಎಲ್ಲ ದೂರ ಇರೋದು. ಏನಕ್ಕೆ ಅಂತಂದ್ರೆ ಆಲ್ರೆಡಿ ನನ್ ಗಂಡ ನನಗೆ ಎಲ್ಲಾನು ಹೇಳ್ಕೊಟ್ಬಿಟ್ಟಿದ್ರಲ್ಲ, ಯಾರ ಹತ್ರ ಹೆಂಗಿರ್ಬೇಕು ಹಿಂಗೆ ಏನು. ಆಮೇಲೆ ಒಂದ್ ಇನ್ಸಿಡೆಂಟ್ ಬೇರೆ ಆಗಿತ್ತಲ್ಲ, ಸೊ ಅದಕ್ಕೆ ಹುಷಾರಾಗಿದ್ದೀನಿ. ಅಲ್ಲ, ಇಷ್ಟು ಹುಷಾರಾಗಿದ್ರೂನು ನೀವು ಬೆನ್ನಿಂದೆ ಮಾಡ್ತೀರಲ್ಲ. ಫೋನ್ ಮಾಡ್ರಿ, ಫೋನ್ ಮಾಡ್ಬಿಟ್ಟು ಕೇಳಕ್ ಆಗಲ್ವಾ ನಿಮ್ಗೆ, ಹಿಂಗ್ ಹಿಂಗಿದೆ ಹಂಗ್ ಹಿಂಗಿದೆ ಅಂತ ಅನ್ಬಿಟ್ಟು. ಬ್ಲಾಕ್ ಆಗ್ಬೇಕು ಅದೆಲ್ಲ, ಪ್ಯಾನ್ ಕಾರ್ಡ್ ಇದೆಲ್ಲ. ನಿಮ್ಗಳಿಗೆ ಕನಿಷ್ಠ ಪಕ್ಷ ಒಂದು ಅದೇನಂತಾರೆ ಬುದ್ಧಿ ವ್ಯವಧಾನ ಅನ್ನೋದಿಲ್ಲ. ನಿಮ್ಗೂ ಮಕ್ಳು ಮರಿ ಇರ್ತಾರೆ, ಹೆಣ್ಣು ಮಗುನೇ ಇದೆ ನಿಮ್ಗೆ, ಗೊತ್ತಾಗಲ್ವಾ ನಿಮ್ಗೆ? ಗೊತ್ತಾಗಲ್ಲ ಬಿಡಿ, ನೀವು ಮಣ್ಣಲ್ಲಿ ಮಣ್ಣಾಗೋದ್ರು ಗೊತ್ತಾಗಲ್ಲ, ಭೂತ ಪೇತ ಆತ್ಮ ಆದ್ರೂ ನಿಮಗ್ ಗೊತ್ತಾಗಲ್ಲ ಇನ್ನೊಬ್ರಿಗೆ ಮಾಡಿರೋ ಮೋಸ ಅನ್ಯಾಯಗಳು. ಏನ ನಾಟಕಗಳು ಆಡ್ತೀರಾ ಆಡಿ ಆಡಿ, ಪರವಾಗಿಲ್ಲ. ವಿಷಯನ ತಲುಪಿಸ್ಬೇಕಿತ್ತು, ತಲುಪ್ಸಿದೀನಿ. ದಯವಿಟ್ಟು ಯಾರು ನಂಬೋದಕ್ ಹೋಗ್ಬೇಡಿ ಅಷ್ಟು ಈಸಿಯಾಗಿ, ಆಯ್ತಾ? ನಿಮ್ದು ಏನಿದೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಏನೇನ್ ನಿಮ್ಗೆ ಸೇಫಾಗಿ ಇಟ್ಕೋಬೇಕು ಅಂತ ಇದೆ ಅದೆಲ್ಲ ಸೇಫಾಗಿ ಇಟ್ಕೊಳ್ಳಿ. ದಯವಿಟ್ಟು ಯಾರಿಗೋ ಒಪ್ಪಿಸ್ಬಿಟ್ಟು ಆರಾಮಾಗಿ ಹಿಂಗ್ ಕುತ್ಕೊಳಕ್ ಹೋಗ್ಬೇಡಿ, ಎಲ್ರೂನು ಗೇಮ್ ಆಡ್ತಾರೆ. ಇಷ್ಟು ಮಾತ್ರ ನಾನು ಹೇಳ್ಬೇಕಿತ್ತು, ಹೇಳಿದೀನಿ. Thank you so much ಎಲ್ರಿಗೂ. ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. And ಇದೆಲ್ಲ ಏನು ಪರ್ಸ್ನಲ್ ಆಗಿ ಏನು ಬರಲ್ಲ, ಇದೆಲ್ಲರ ಮನೇಲೂ ನಡೆಯೋ ಅಂಥದ್ದು, ಆಯ್ತಾ? ಎಲ್ಲರೂ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತಿರ್ಗಾ ಅಯ್ಯೋ ಪರ್ಸ್ನಲ್ ಪರ್ಸ್ನಲ್ ಅಂತೆಲ್ಲ ಹೇಳ್ಬೇಡಿ, ಆಯ್ತಾ? ಪರ್ಸ್ನಲ್ ಯಾವುದು, ಜನಕ್ಕೆ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕು ಅನ್ನೋದು ಯಾವುದು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನಾನು ಓದಿದ್ದೀನಿ, ನನಗೂ ಬುದ್ಧಿ ಇದೆ, ಆಯ್ತಾ? So thank you so much ಎಲ್ರಿಗೂ, thank you.